ಯಾಕಂದ್ರೆ ಕಾಟೇರ ಎಂಥ ಟೈಮಲ್ಲಿ ಬಂದಿದ್ದು, ಎಲ್ರಿಗೂ ಏ ಇಲ್ಲಪ್ಪ ಸಿನಿಮಾ ಚೆನ್ನಾಗಿದೆ, ಬೇರೆ ಭಾಷೆಯವರು ಕೂಡ ಆ ಸಿನಿಮಾ ನೋಡೋದಕ್ಕೆ ಬಂದಂಥದ್ದು. ಸೊ ಕಥೆ ಇದ್ರೆ ಅವ್ರು ನಿಲ್ಲಿಸ್ತಾರೆ ಅನ್ನುವಂಥದ್ದು. ಸಾಕಷ್ಟು ಸಿನಿಮಾಗಳು ಬರ್ತಿದೆ, ಬಟ್ ಅದನ್ನ ಜನ ಒಪ್ಕೊಳ್ತಲ್ಲ. ರೀಸನ್ ಏನು ಅಂತ ನಿಮ್ಗೆ?
ಅಂದ್ರೆ ಸಿಂಪಲ್ ಆನ್ ಲವ್ ಸ್ಟೋರಿ ಟೈಮಲ್ಲಿ ಹೊಸ ಡೈರೆಕ್ಟ್ರು ಹೊಸ ಫಿಲಮ್ಸ್ ಏನೇ ಮಾಡಿದ್ರು ಉಗಿಯಕ್ಕಾದ್ರೂ ಜನ ಬರೋರು.
ಹ್ಮ್
ಒಂದು ಒಂದು ಶೋ ಹೌಸ್ಫುಲ್ ಆಗೋದು, ಸರಿ ಇಲ್ಲ ಅಂತ ಹೇಳೋರು. ಈಗ ಅದು ಸಿಗ್ತಾ ಇಲ್ಲ. ಅಂದ್ರೆ ಸಿನಿಮಾ ನಮ್ಮ ಸಿನಿಮಾ ರಿಪೋರ್ಟ್ ಹೇಳಿ ಬನ್ನಿ ಅಂದ್ರೂ ಒಂದು ಚೂರು ಜನ ಸಿಗ್ತಿಲ್ಲ.
ಇಂಡಸ್ಟ್ರಿದು ಒಂದು ಹೋಪ್ ಇದೆ.
ಹ್ಮ್
ಇಲ್ಲಿ ಯಾವ ಇಂಡಸ್ಟ್ರಿಯಿಂದನೂ ಬಂದು ನಮಗೆ ಪ್ರಮೋಷನ್ ಮಾಡಿರಲ್ಲ, ಯಾವ ಹೀರೋನು ಬಂದು ನಮಗೆ ಸಿನಿಮಾ ನೋಡಿ ಅಂತ ಹೇಳಲ್ಲ.
ಹ್ಮ್ ಹೌದು ಹೌದು
ಒಂದು ಮಲಯಾಳಂ ಸಿನಿಮಾ ಅಂದರೆ ಚೆನ್ನಾಗಿರುತ್ತೆ, ಫಹದ್ ಫಾಸಿಲ್ ಸಿನಿಮಾ ಅಂದರೆ ಚೆನ್ನಾಗಿರುತ್ತೆ, ತಮಿಳಲ್ಲಿ ವಿಜಯ್ ಸೇತುಪತಿ ಅವ್ರ ಸಿನಿಮಾ ಅಂದರೆ ಚೆನ್ನಾಗಿರುತ್ತೆ.
ಹ್ಮ್
ನಾವು ಹೋಪು ಜನನ ಥಿಯೇಟ್ರಿಗೆ ಕರೆಸ್ತಿದೆ.
ಹ್ಮ್
ಆ ಹೋಪ್ ನಾವು ಕೊಡಬೇಕು, ನಮ್ಮ ಸಿನಿಮಾ ತಂಡ, ನಮ್ಮ ನಮ್ಮ ಟೀಮ್ಗಳು ನಾವು ಕೊಡಬೇಕು.
ಹ್ಮ್
ಅದಕ್ಕೆಲ್ಲ ಒಂದು ಸಕ್ಸಸ್ ಒಂದು ಫ್ರೈಡೇ ಬರುತ್ತೆ, ಅವತ್ತಿಂದ ಅದು ಹೋಪ್ ಬಿಲ್ಡ್ ಆಗುತ್ತೆ.
ನನ್ಗೆ ಗೊತ್ತಿರೋಂಗೆ ಒಂದು ಕೆಟ್ಟ ಸಿನಿಮಾ ಗೆದ್ದಿದ್ದು ಉದಾಹರಣೆನೂ ತುಂಬ ಕಮ್ಮಿ ಇಲ್ಲ ಅನಿಸುತ್ತೆ.
ಹ್ಮ್ ಹ್ಮ್
ಹಂಗೆ ಒಂದು ಒಳ್ಳೆ ಸಿನಿಮಾ ಸೋತಿದ್ದ ಉದಾಹರಣೆನೂ ತುಂಬ ಕಮ್ಮಿ. ಈಗ ಅವ್ರವ್ರ ಟೀಮ್ ಅವ್ರಿಗೆ ಅವ್ರಿಗೆ ಅನ್ಸುತ್ತೆ ನಾವು ಒಳ್ಳೆ ಸಿನಿಮಾ ಮಾಡಿದ್ವಿ ಯಾಕೆ ನೋಡಿಲ್ಲ ಅಂತ. ಬಟ್ ಆ ಸರ್ಟಿಫಿಕೇಟ್ ಕೊಡೋರು ಯಾರು?
ಹ್ಮ್
ರೀಲ್ಸ್ಗೆಲ್ಲ ಅಡಿಕ್ಟ್ ಆಗಿದ್ದಾರೆ. ಅಂದ್ರೆ ಅವ್ರನ್ನ ಇಲ್ಲಿಂದ ಇಲ್ಲೇ ಎರಡು ಅವರ್ ಲಾಕ್ ಆಗ್ತಾ ಇದೆ. ನಾನು ಇಲ್ಲಿಂದ ಥಿಯೇಟ್ರ್ ಕರ್ಕೊಂಬಂದು ಅಲ್ಲಿ ನಾವು ತಲೆ ಎತ್ತಿ ಎರಡು ಅವರ್ ತೋರ್ಸೋದಿದೆಯಲ್ಲ, ಅದು ತುಂಬಾ ಕಷ್ಟ ಆಗ್ತದೆ.
ಹ್ಮ್
ಬಟ್ ಸರ್ ಹೇಳ್ದಂಗೆ ಇದು ಬೇರೆ ಥರದ ಫುಡ್ ಇದು.
ಹ್ಮ್
ಸೊ ನೀನು ಎಷ್ಟೇ ಹೊಟ್ಟೆ ತುಂಬಿದ್ರು ನಮ್ಗೆ ಈಗ ಜಹಾಂಗೀರ್ ಅಂದ್ರೆ ಒಂದ್ ಜಾಗ ಇರುತ್ತೆ.
ಹ್ಮ್ ಹೌದು,
ಸೊ ಅದೇ ರೀತಿ ಇದು ಬೇರೆ ತರದ ಫುಡ್. ಈ ಈ ಪ್ಯಾಟರ್ನ್ ನೋಡಿಲ್ಲ ಸಿನಿಮಾ.
ಮನ್ಸಿಂದ ಹಾರೈಸೋದು ಇಂಪಾರ್ಟೆಂಟ್.
ನಿಜವಾಗ್ಲು
ಸೊ ಇವ್ರ ಸಪೋರ್ಟ್ ಎಲ್ಲ ನಿಮ್ಗೆ ಎಷ್ಟು ಬೂಸ್ಟ್ ಕೊಡುತ್ತೆ ನಿಮ್ಗೆ ನೆಕ್ಸ್ಟ್?
ತುಂಬ ಬೂಸ್ಟ್ ಕೊಡುತ್ತೆ, ಸಿನಿಮಾಗೆ ಪ್ಲಸ್ ಆಗುತ್ತೆ ಇದು. ಆ್ಯಕ್ಚುಲಿ ನಾವು ನಾವೇ ನಮ್ಮ ಸಿನಿಮಾ ಬಗ್ಗೆ ಮಾತಾಡೋ ಬದಲು ಇಬ್ಬರೂ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ಗಳು.
ಹ್ಮ್ ಹೌದು ಸರ್, ನೀವು ಕೇಳಿದ್ರಿ ಈಗ ಟ್ರೈಲರ್ ಕೂಡ ನೋಡಿರ್ತೀರ. ಸೊ ಒಬ್ಬ ಡೈರೆಕ್ಟರ್ ಆಗಿ ಈಗ ನಿಮ್ಮ ಸಿನಿಮಾಗೆ ನೀವು ಹಾಕಿದ ಶ್ರಮ ಬೇರೆ ಇರುತ್ತೆ, ನಿಮ್ಮ ಕ್ಯಾಲ್ಕುಲೇಷನ್ ಬೇರೆ ಇರುತ್ತೆ, ಜನ ಮೆಚ್ಕೊಳ್ಳೋಕೆ ನಾನೇನ್ ಮಾಡಬೇಕು ಏನ್ ಕೊಡಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಲೆಕ್ಕಾಚಾರ ಇರುತ್ತೆ. ಈ ತರ ಒಂದು ಹೊಸ ಸಿನಿಮಾ ಅಂತ ಬಂದಾಗ ನೀವು ಏನೇನು ಅಬ್ಸರ್ವ್ ಮಾಡ್ತೀರಾ? ಹಿರಣ್ಯ ಟ್ರೈಲರ್ ನೀವು ನೋಡಿದ್ರಿ, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಇಷ್ಟ ಆಯ್ತು ಟ್ರೈಲರ್. ಅಂದ್ರೆ ಎರಡು ಆಪೋಸಿಟ್ ಇದೆ, ಒಂದು ಆಕ್ಷನ್, ಇನ್ನೊಂದು ಮಗು ಸೆಂಟಿಮೆಂಟು.
ಹ್ಮ್ ಹ್ಮ್
ಸೊ ಇವ್ರ ಮಗುನೇ ಇಟ್ಕೊಂಡು ಥ್ರೂ ಔಟ್ ಆಕ್ಷನ್ ಮಾಡೋದು ಸೊ ಹೊಸ ಥಾಟ್ ಇದೆ.
ಹ್ಮ್ ಹ್ಮ್
ಸೊ ಎಮೋಷ್ನಲಿ ಮತ್ತೆ ಆಕ್ಷನ್ ಬ್ಲೆಂಡ್ ಆಗಿರೋದು ತುಂಬಾ ಚೆನ್ನಾಗಿದೆ.
ಓಕೆ
ಸೊ ಟ್ರೈಲರ್ ನೋಡಿದ ತಕ್ಷಣ ಸಿನಿಮಾ ನೋಡಬೇಕು ಅಂತ ಅನ್ಸುತ್ತೆ.
ಅನ್ಸುತ್ತೆ. ಸೊ ಯಾವ್ದಾದ್ರು ಒಂದು ಕತೆಗೆ ನಾನು ಇದನ್ನ ಕಂಪೇರ್ ಮಾಡ್ಕೊಳ್ತೀನಿ ಅಂದ್ರೆ ಯಾವ್ದಾದ್ರು ಸಿನಿಮಾ ನೆನಪಾಯ್ತಾ ಸರ್ ಇದನ್ನ ನೋಡಿ, ಓ ಈ ತರ ಸಿನಿಮಾ ಅನ್ನಿಸ್ತಾ ಇದೆ, ಇದು ಹಿಟ್ ಆಗುತ್ತೆ, ಅಥವಾ ಏನಕ್ಕೂ ಕಂಪ್ಯಾರಿಸನ್ ಬರಲಿಲ್ಲ, ಫ್ರೆಶ್ ಅನಿಸ್ತು?
ಇಲ್ಲ, ತುಂಬಾ ಫ್ರೆಶ್ ಥಾಟ್ ಅನಿಸ್ತು. ಮಗುನ ಇಟ್ಕೊಂಡು ಫೈಟ್ಸ್ ಇವೆಲ್ಲ ಇರೋದು ತುಂಬಾ ಫ್ರೆಶ್ ಥಾಟ್ಸ್ ಅನ್ಸುತ್ತೆ.
ಓಕೆ ಓಕೆ ಸರ್, ನೀವು ಹೇಳಿ, ನಿಮಗೆ ಟ್ರೈಲರ್ ನೋಡಿದಾಗ ಹೇಗೆ ಅನಿಸ್ತು?
ಅದೇ ಅಬ್ವಿಯಸ್ಲಿ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ನನಗೆ ಎಲ್ಲೋ ಒಂದು ಕಡೆ ನನ್ನ ಸಿನಿಮಾನೂ ನೆನಪಾಯ್ತು. ಬೈ ಟು ಲವ್ ಅಲ್ಲಿ ನಾನು ಮಗುನ ಇಟ್ಕೊಂಡು ಒಂದು ಟ್ವೆಂಟಿ ಡೇಸ್ ಏನೋ ಶೂಟ್ ಮಾಡಿದ್ದೆ.
ಹ್ಮ್
ಆ್ಯಕ್ಚುಲಿ ಡೈರೆಕ್ಟ್ರಿಗೆ ಅದೇ ಅಂತ ಇದ್ರು ಫಸ್ಟ್ ಪಿಕ್ಚರಲ್ಲೇ ಮಗು ಇಟ್ಟು ಆ್ಯಕ್ಟ್ ಅದ್ರ ಹತ್ರ ಆ್ಯಕ್ಟಿಂಗ್ ತೆಗ್ಸೋದು, ಆ್ಯಕ್ಟಿಂಗ್ ಮಾಡಲ್ಲ ಅದು, ಅದ್ರದ್ದು ರಿಯಾಕ್ಷನ್ ತೆಗಿಯೋದು ತುಂಬ ಕಷ್ಟ ಇದೆ.
ಹ್ಮ್ ಹ್ಮ್ <laughs> ಹ್ಮ್
ನನಗೆ ಒಂದು ಪಕ್ಷ ಅದು ಸ್ವಲ್ಪ ಕೂಲಾಗಿತ್ತು ಅಟ್ಮಾಸ್ಫಿಯರು ಅದೆಲ್ಲ.
ಹ್ಮ್
ಬಟ್ ಇವರು ಅದನ್ನಿಟ್ಟು ಇಷ್ಟು ಫೈಟ್ಸ್ ಎಲ್ಲ ಮಾಡಿದಾರಲ್ಲ, ಅದು ತುಂಬ ದೊಡ್ಡ ಟಾಸ್ಕು.
ಹ್ಮ್ ಹ್ಮ್
ಯೂಶ್ವಲಿ ರಾಜು ಯಾವುದಾದ್ರು, ನಾನು ರಾಜು ಅಂತ ಕರೆಯೋದು
<laughs> ಓಕೆ ಹಾ
ನಾವು ತುಂಬ
ನನಗೆ ಅಭ್ಯಾಸ ಆಗ್ಬಿಟ್ಟಿದೆ.
ಹಾ.
ಯಾವ್ದಾದ್ರು ಕತೆ ಕೇಳಿದಾಗ ಫೋನ್ ಮಾಡ್ತಾರೆ ನನಗೆ ಮಾಡಿ.
ಹ್ಮ್.
ಅಂದರೆ ನಮ್ಮದೊಂದು ಬಾಂಡಿಂಗ್ ಇದೆ, ಅವ್ರು ಹೀರೋ ನಾನು ಡೈರೆಕ್ಟರ್ ಅನ್ನೋದನ್ನು ಮೀರಿ ಒಂದು ಒಳ್ಳೆ ಫ್ರೆಂಡ್ಶಿಪ್. ನಾವು ಯಾವಾಗಲೂ ತುಂಬ ವರ್ಷದಿಂದ ಫ್ರೆಂಡ್ಸ್ ನಾವು.
ಹ್ಮ್.
ಸೊ ಹೇಳ್ತಾ ಇರ್ತಾರೆ ಈ ಥರ, ಈ ಒಪ್ಕೊಂಡಿರೋ ಪಿಕ್ಚರ್ ಬಿಟ್ಟು ಒಪ್ಕೊಳ್ದೇ ಇರೋದೇ ತುಂಬ ಪಿಕ್ಚರ್ ಕತೆ ನಾವು ಹೇಳ್ತಿರ್ತೀವಿ. ಇದರಲ್ಲಿ ಏನು ವಿಷಯ ಇಲ್ವಲ್ಲ, ಈ ಒಪ್ಕೊಳ್ಳೋಕೆ ಒಂದು ಪಾಯಿಂಟ್ ಬೇಕಲ್ವ.
Correct, exactly.
so ಆ ಥರದ್ದು ತುಂಬ ಡಿಸ್ಕಷನ್ ಮಾಡಿದ್ದೀವಿ.
ಹ್ಮ್.
ಬಟ್ ಡಿಸಿಷನ್ ಎಲ್ಲ ಅವ್ರದ್ದೇ ಇರುತ್ತೆ. ಬಟ್ ಈ ಕಥೆನ ಅವರು ಹೇಳ್ದಾಗಲೇ ಅಂದರೆ ನಂಗೆ ಪಾಯಿಂಟ್ ಇಷ್ಟ ಆಯಿತು ಈ ಥರ ಅಂತ ನನಗೆ ಆವಾಗಲೇ ಒಂದು ಐಡಿಯಾ ಹೇಳಿದ್ರು ಈ ಥರ ಇದೆ ಅಂತ.
ಹ್ಮ್.
ಸೊ ಅದು ಕನ್ನಡಕ್ಕೆ ಹೊಸದು.
ಹ್ಮ್. ಓಕೆ.
ಆಮೇಲೆ ಪ್ರೊಡ್ಯೂಸರ್ನ ಇದ್ರಲ್ಲಿ ತುಂಬ ಅಪ್ರಿಷಿಯೇಟ್ ಮಾಡಬೇಕು, because ಈಗಿರೋ ಒಂದು ಸಿನಾರಿಯೋ ಹೆಂಗಿದೆ ಅಂದರೆ, ನಾನು ಹಾಕೋ ದುಡ್ಡನ್ನ ಸೇಫ್ ಏನು ಮಾಡ್ಬೋದು ಈ ಥರದ್ದೆಲ್ಲ ಯೋಚನೆ ಮಾಡಿ ಆಮೇಲೆ ಒಬ್ಬ ಆರ್ಟಿಸ್ಟ್ ಇನ್ನೊಂದು ಕಡೆ ಹೋಗೋದು ಇವಾಗ ಸ್ವಲ್ಪ ರೂಢಿಯಾಗಿದೆ.
ಹ್ಮ್ ಹ್ಮ್.
ಬಟ್ ಈ ಕತೆಗೆ ಯಾರು ಬೇಕು ಅಂತ ಹುಡುಕಿದಾರಲ್ಲ, ಆ ಆ ಒಂದು ಪ್ರಯತ್ನನೇ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕಾಗಿರೋದು.
ಕರೆಕ್ಟ್. ಹೌದು.
ಅದು ಅದಾಗ್ತಾ ಇಲ್ಲ ಈಗ, ಅದು ಆಗಬೇಕು.
ಹ್ಮ್ ಹ್ಮ್ ಹ್ಮ್.
ಕಥೆನೇ ಕೇಳುತ್ತೆ, ನನಗಿಂಥ ಹೀರೋ ಬೇಕು, ಇಂಥ ಹೀರೋಯಿನ್ ಬೇಕು, ಇಂಥ ಡಿ ಒ ಪಿ ಎಲ್ಲ ಕೇಳುತ್ತೆ.
ಹ್ಮ್. <coughs>
ಅದು ಅದಕ್ಕೆ ಕೇಳೋದೆಲ್ಲ ಪ್ರೊವೈಡ್ ಮಾಡಿದ್ರೆ ಆಬ್ವಿಯಸ್ಲಿ ಒಳ್ಳೆ ಸಿನಿಮಾ ಆಗುತ್ತೆ.
ಹ್ಮ್. ಓಕೆ.
ಆ ಥರ ಹಾಗೆ ಇದು ಒಂದು ಒಳ್ಳೆ ಸಿನಿಮಾ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಟ್ರೈಲರ್ ನೋಡಿದಾಗ ಅದೆಲ್ಲ ಕ್ವಾಲಿಟೀಸ್ ಅದರಲ್ಲಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ಚೆನ್ನಾಗಿದೆ, ಇಷ್ಟ ಆಯಿತು ಟ್ರೈಲರ್.
ಸರ್, ಸಾಮಾನ್ಯವಾಗಿ ನೀವು ಕಥೆ ಬರೆಯುವಾಗ ಹೆಂಗಿರುತ್ತೆ ಸರ್ ನಿಮ್ಮ ಲೆಕ್ಕಾಚಾರ? ಫಸ್ಟು ಒಬ್ಬ ಹೀರೋನ ಅಪ್ರೋಚ್ ಮಾಡಿ ಅವ್ರನ್ನ ಮೈಂಡಲ್ಲಿ ಇಟ್ಟು ಅವ್ರಿಗೋಸ್ಕರ ನೀವು ಕಥೆನ ಡಿಸೈನ್ ಮಾಡ್ತಾ ಹೋಗ್ತೀರಾ, ಅವ್ರಿಗೆ ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ, ಅಥವಾ ಕತೆ ರೆಡಿ ಆದ್ಮೇಲೆ ಇದಕ್ಕೆ ಯಾರು ಚೂಸ್ ಆಗ್ಬೋದು ಅಂತ ಹುಡುಕ್ತೀರಾ? ಹೆಂಗಿರುತ್ತೆ ಸರ್ ನಾನು ಜನರಲಿ ನಿಮ್?
ಕತೆ ರೆಡಿ ಆದ್ಮೇಲೆ ಫಸ್ಟ್ ಥಾಟ್ ಉಳಿಯುತ್ತೆ, ಅದನ್ನೇ ಬೆಳೆಸಿ ಬೆಳೆಸಿ ಏನೇನೋ ಬರೆದಿರ್ತೀವಿ.
ಹಾ. ಹ್ಮ್. ಹ್ಮ್.
ಆಮೇಲೆ ಒಂದು ಫೈನ್ ಡೇ ಡಿಸ್ಕಷನ್ ಆದಮೇಲೆ ನಮ್ಗೆ ಅನ್ಸುತ್ತೆ ಎಲ್ಲರಿಗೂ, ಓಕೆ ಇದೊಂದು ಫಿಲಮ್ ಮಾಡ್ಬೋದು ಅಂತ.
ಹ್ಮ್.
ಅದಾದ್ಮೇಲೆ ಯಾರು ಮಾಡ್ಬೋದು ಅಂತ ಕನ್ಫರ್ಮ್.
ಹ್ಮ್ ಹ್ಮ್.
ಇದು ನೀವು ಜಸ್ಟ್ ಬಟ್ಟೆ ತಗೋತಿರಲ್ಲ, ನೀವು ಚೂಡಿದಾರಲ್ಲ, ನೋಡಿದಾಗ ಚೆನ್ನಾಗಿ ತಗೋತೀವಿ, ಬಟ್ ಅದನ್ನ ಯಾರು ಹಾಕೋತಾರಲ್ಲ ಅವಾಗ ಒಂಚೂರು ಫಿಟ್ಟಿಂಗ್ ಮಾಡ್ತೀವಿ.
ಓಕೆ. ಹಾ. ಹೌದು. <laughs>
ಅದು ಇನ್ನೂ ಕೆಲವು ಸರಿ ಏನಾಗ್ಬಿಡುತ್ತೆ, ಆರ್ಡ್ರ್ ಕೊಟ್ಟು ಮಾಡಿಸ್ತಾರೆ.
ಹಾ, ಹೌದು ಹೌದು.
ಆ್ಯಕ್ಚುಲಿ ಅದು ಅಷ್ಟು ನ್ಯಾಚುರಲ್ ಆಗಿರಲ್ಲ.
ಹ್ಮ್.
ಏನಾಗಿರುತ್ತೆ, ಕತೆ ಮಾಡ್ಬೇಕಾದ್ರೆ ಓ ಅವ್ನಿಗೆ ಫೈಟ್ ಬರುತ್ತೆ, ಅವ್ನು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾನೆ, ಅಥವಾ ಅವ್ನಿಗೆ ಇದು ಬರಲ್ಲ ಅದಕ್ಕೆ ಇಡೋದು ಬೇಡ, ಈ ಥರ ಮಾಡಿದಾಗ ಅದೇನಾಗುತ್ತೆ, ಒಂಥರ ಆರ್ಟಿಫಿಷಿಯಲ್ ಥರ ಇರುತ್ತೆ.
ಹ್ಮ್. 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 ಹ್ಮ್.
ಯಾವಾಗಲೂ ಕತೆ ಹುಟ್ಟಿದಾಗ ಅದು ಅದರಲ್ಲಿ ಯಾರು ಅದೇ ಹೀರೋ ಆಗಿ ಇರುತ್ತೆ. ಅದು ಕೇಳುತ್ತೆ ಹೀರೋ ಅನ್ನೋದಕ್ಕಿಂತ ಈ ಪಾತ್ರಕ್ಕೆ ಯಾರು ಸೂಟ್ ಆಗ್ತಾರೆ, ನಾವು ಯಾರನ್ನ ಇಮೇಜ್ ಮಾಡಿದಾಗ ಅದು ಬ್ಲೆಂಡ್ ಆಗುತ್ತೆ, ಮ್ಯಾಚ್ ಆಗುತ್ತಲ್ಲ, ಅವರು ನಾವು ಅಪ್ರೋಚ್ ಮಾಡಿದ್ರೆ ಅದು ನ್ಯಾಚುರಲಾಗಿ ಒಳ್ಳೆ ಸಿನಿಮಾ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಯಾಕಂದ್ರೆ ಕೆಲವೊಮ್ಮೆ ನಾವು ಕೆಲವು ಡೈರೆಕ್ಟರ್ಸ್ ಆನ್ಸರ್ ಮಾಡಿ, ಇಲ್ಲ ನಾನು ಕತೆ ಬರೆಯುವಾಗ್ಲೇ ಅವ್ರನ್ನೇ ಮೈಂಡಲ್ಲಿ ಇಟ್ಕೊಂಡು ಅವ್ರಿಗೆ
ಹ್ಞೂ
ಅದೇ ಹಂಗೂ ಆಗುತ್ತೆ.
ಹೆಂಗಿರುತ್ತೆ ಅಂತಾನೆ ಬರ್ದೆ ಅಂತ ಹೇಳ್ತಾರೆ.
ಅದು ಫಿಲಮ್ ರೆಡಿ ಆದ್ಮೇಲೆ ನಾವು ಹಂಗೆ ಹೇಳ್ತೀವಿ.
<laughs> ಸೊ ಅಲ್ಲಿವರೆಗೂ ನೀವು ಫಸ್ಟ್ ಕತೆ ರೆಡಿ ಮಾಡ್ತೀರಾ.
ಹೌದೌದು, ಸತ್ಯ ಇಷ್ಟೇ.
ಓಕೆ, ಫ್ಯಾಕ್ಟ್ ಇವಾಗ ಬಂತು. ಸೊ ನೀವು ಕೂಡ ಕತೆ ಆದ್ಮೇಲೆ ಇವ್ರನ್ನ ಆಯ್ಕೆ ಮಾಡಿದ್ದೀರಾ ಹಾಗಾದ್ರೆ.
ಹೌದು
ಹಾಗೆ ಡನ್. ಇನ್ನೊಂದು ನನಗೆ ಪ್ರಶ್ನೆ, ಇವಾಗ ಹೇಳಿದ್ರು ಅವರು ಟ್ರೈಲರ್ ನೋಡಿದ್ಮೇಲೆ ಅನ್ಸ್ತು ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ ಅಂತ. ಯಾವ ಪೋಸ್ಟರ್ ನೋಡಿದ್ರು ಎಲ್ಲ ನಮಗೆ ಒಂದಷ್ಟು ಕ್ಲೂ ಬಿಟ್ಕೊಟ್ಟಿಲ್ಲ, ಇಲ್ಲಿ ಮಗು ಇರ್ಬೋದು, ಆ ಮಗು ಜೊತೆಗೆ ಇಲ್ಲಿ ಸೆಂಟಿಮೆಂಟ್ ಇದೆ ಅಂತ, ಅಥವಾ ತಾಯಿ ಸೆಂಟಿಮೆಂಟ್ ಕೂಡ ಅಷ್ಟು ಸುಲಭವಾಗಿ ಇದ್ರಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇಲ್ಲ.
ಹೌದು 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 ಹೌದು
ಸೊ ಅದನ್ನ ಹೆಂಗೆ, ಯಾಕೆ ಇದನ್ನ ಸಸ್ಪೆನ್ಸ್ ಕ್ಯಾರಿ ಮಾಡಿದ್ದ ಹೆಂಗೆ ಅಂತ ಈವರೆಗೂ?
ಹೌದೌದು ಮೇಡಮ್. ಆ್ಯಕ್ಚುಲಿ ಮಗುನೂ ಟ್ರೈಲರ್ ಬಿಡಬಾರ್ದು ಅಂತಿತ್ತು, ಬಟ್ ಏನು ಕೊಟ್ಟಿಲ್ಲ ಅಂದ್ರೆ ಜನಕ್ಕೆ ನಂಬಿಕೆ ಬರಲ್ಲ.
ಹ್ಮ್. ಕರೆಕ್ಟ್.
ಬರೀ ನಾವು ನಮಗೆ ಮಾತ್ರ ಇರುತ್ತೆ, ನಾವು ಹೆಸರು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಸೊ ಒಂದಷ್ಟು ವಿಷಯಗಳು ಆಚೆ ಬರಲಿ ಅಂತಲೇ ಒಂದು, ನೀವು ಏನು ಟ್ರೈಲರ್ ನೋಡಿದ್ದೀರಾ ಆ್ಯಕ್ಚುಲ್ ಕತೆ ಅದಲ್ಲ, ಇನ್ನೊಂದು ಬೇರೆನೇ ಇದೆ.
ಹೌದು. ಹ್ಮ್. ಹ್ಮ್.
ನಿಮಗೆ ಅದು ಜಸ್ಟ್ ಈ ಥರ ಇದೆ, ನಮ್ಮ ವಿಷಯ ಇದೆ ಅನ್ನೋದು ಒಂದು ಇನ್ವಿಟೇಷನ್ ಅಷ್ಟೇ.
ಹ್ಮ್ ಹ್ಮ್
ಒಳಗಡೆ ಬಂದಾಗ ಇನ್ನಷ್ಟು ಕತೆಗಳು ಇರ್ತವೆ.
ಓಕೆ, ಸೊ ಈಗ ನೀವು ಇನ್ವಿಟೇಷನ್ ಕೊಟ್ರಿ.
ಹೌದು.